తక్కువ అంటే ఒక కేజీ పైన ఉంది.
ఇంకా ಜಾಸ್ತಿ ఉంది, ಐದು ಕೆ ಜಿలు ఉంది.
బొలే బరువు.
ಇದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ, ಪೂರ್ತಿ ಕಾಡು. ಆಮೇಲೆ ಇದು ಈ ಕಡೆ ನೋಡಿ, ಮೋಡಗಳು ಒಳ್ಳೆ ಭೂಮಿನ ಟಚ್ ಆಗಿದೆಯೇನೋ ಅನ್ನೋ ಥರ ಇರುತ್ತೆ ಇಲ್ಲಿ. ಯಾವಾಗಲೂ ಅದೇ ಥರನೇ ಇರುತ್ತೆ. ಅದಕ್ಕೆ ಇದನ್ನ ಹಿಮ ಕೌಚ್ಕೊಂಡಿರುತ್ತೆ ಯಾವಾಗ್ಲೂ ಅಂತ ಹೇಳಿ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ.
ಇರುತ್ತೆ ಇದು.
ಇದು ಬಂಡೀಪುರ ಫಾರೆಸ್ಟ್ ಏರಿಯಾ.
ಮುನ್ನೂರ ಅರವತ್ತೈದು ದಿವಸನೂ ಇದೇ ರೀತಿ ಇರುತ್ತೆ ವಾತಾವರಣ. ತಿರುಗಿ ದೇವ್ರ ಮುಂದೆ ಆ, ದಿನದ ಇಪ್ಪತ್ ವಾಸ್ಕಲ್ನಲ್ಲಿ ದಿನ ಇಪ್ಪತ್ನಾಲ್ಕು ಗಂಟೆನೂ ಆ ನೀರು ತೊಟ್ಟಿಕ್ತಾ ಇರುತ್ತೆ.
ವಾಸ್ಕಲ್ಲಲ್ಲಿ ಹ್ಮ್ ತೊಟ್ಟಿಕ್ತಾ ಇರುತ್ತೆ. ದೇವರು ಹಿಮವದ್ ಗೋಪಾಲ ಸ್ವಾಮಿ ಇದೆಯಲ್ಲ ಗರ್ಭಗುಡಿ ವಾಸ್ಕಲ್ಲಿಗೆ ನೀರು ಯಾವಾಗ್ಲೂ ತೊಟ್ಟಿಕ್ತಾ ಇರತ್ತೆ. ಅದನ್ನ ಕೇಳಿದ್ರೆ ಐನೋರು ನಮಗೆ ಚಿಮ್ಕಿಸ್ತಾರೆ, ನೀರು ಚಿಮ್ಕಿಸಿ ಅಂದ್ರೆ ಚಿಮ್ಕಿಸ್ತಾರೆ. ಬಂದಾಗ ನೋಡಿ ಅದನ್ನ ನೋಡಿ. ಇದೆಲ್ಲ ಮೋಡಗಳು ನೋಡಿ ಎಷ್ಟು ಚೆನ್ನಾಗಿದೆ. ಪೂರ್ತಿ ಕಾಡು, ಬಂಡೀಪುರ ಫಾರೆಸ್ಟ್ ಏರಿಯಾ, ಪೂರ್ತಿ ಕಾಡು ಇದೆಲ್ಲ. ಕಾಡಲ್ಲಿ ಇರೋ ದೇವಸ್ಥಾನ ಇದು. ಅನ್ನಿ ಎತ್ಕೊಂಡರಾ?
ఏ ఫోటో తీసుకున్నామే.
ಹಾ ರಾಂಡ.